ಆ ಕಡೆ
ಇದು ಮನೆ
ಏನಾಗಿದೆ?
ಮಂಗಳಮ್ಮ ಅಂತ ಮೇಡಮ್ ಇವರು.
ಹ್ಮ್
ಈಕೆ ಇಲ್ಲಿ ಗ್ರಾಮೀಣ ಕೂಟದಲ್ಲಿ ಲೋನ್ ತಗೊಳ್ತಾರೆ, ಮೈಕ್ರೋ ಫೈನಾನ್ಸ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಟೂ ಲ್ಯಾಕ್ಸ್.
ಹ್ಮ್ ಹ್ಮ್
ಇವ್ರದ್ದು ಮತ್ತು ಅವರು ದಿವ್ಯಶ್ರೀ ಮತ್ತು ಇವ್ರದ್ದು ಅವ್ರದ್ದು ಅವರೇ ಲೋನು ಯೂಸ್ ಮಾಡಿದ್ದಾರೆ, ತೇಜಸ್ವಿನಿ ಅಂತ.
ಹ್ಮ್
ಅವರು ಎಲ್ಲ ಸೇರಿಸಿ every fifteen days seven thousand five nought nine ಕಟ್ಟಬೇಕು
Every week?
Every fifteen days. ಹಾಂ, ಅದು ಡಿಸೆಂಬರಿಂದ ಕಟ್ಟಿದ್ದಾರೆ. ನಿನ್ನೆ ಕಟ್ಟಕ್ಕೆ ಬಂದಾಗ ಎರಡು ಗಂಟೆ ಕಟ್ಟಿ ಅಂತ ಹೇಳ್ತಾರೆ.
ಹ್ಮ್
ರಂಜಿತಾ ಅಂತ ಬೆಳಿಗ್ಗೆ ಒಂದು ಕೇಳಿರ್ತಾರೆ. ಅದಾದಮೇಲೆ
ಇದು ಪ್ರೈವೇಟ್?
ಗ್ರಾಮೀಣ ಕೂಟ ಅಂತ private micro finance micro finance twenty two percent interest ಕಟ್ಟಿದ್ದಾರೆ.
private. ಹ್ಮ್ ಹ್ಮ್
ಓವರ್ ಡ್ರಾಫ್ಟ್ ಏನಿದೆ, ನಿನ್ನೆ ಬಿ ಪಿ ಮಾತ್ರೆಗೆ ಅವ್ರ ಹಸ್ಬೆಂಡ್ಗೆ ಇದಾಗಿದೆ, ಕಡಿಮೆ, ಅದನ್ನು ಟ್ಯಾಬ್ಲೆಟ್ ಟ್ಯಾಬ್ಲೆಟ್ ಅದನ್ನು ತೊಗೊಂಡಿದ್ದಾರೆ, ಟ್ಯಾಬ್ಲೆಟ್ಸ್ ತೊಗೊಂಡಿದ್ದಾರೆ ಒಟ್ಟಿಗೆ.
Final four lakh sixty three thousand ಅಷ್ಟು ಕಟ್ಟಬೇಕಾಗುತ್ತೆ
ಈಗ ಎಷ್ಟು ಕಟ್ಟಿದ್ದಾರೆ?
ಮೇಡಮ್. ಈಗ ಇಷ್ಟು ಕಟ್ಟಬೇಕಂತೆ ಮೇಡಮ್.
ಫೋರ್ ಲ್ಯಾಕ್ ಕಟ್ಟಿದ್ದಾರೆ. Total paid four lakh, outstanding forty eight thousand.
ಇಷ್ಟು ಇಷ್ಟು ಕಟ್ಟಬೇಕಂತೆ. Four lakh forty eight thousand five eighty four ಕಟ್ಟಬೇಕಂತೆ. ಅದಕ್ಕೆ ಇಂಟ್ರೆಸ್ಟ್ ಟ್ವೆಂಟಿ ತ್ರೀ ತೌಸಂಡ್.
ನಮಸ್ಕಾರ. ಇವತ್ತು ನಾವು ಆ, ಕುರುಂಕೋಟೆ ಗ್ರಾಮ ಪಂಚಾಯತ್ಗೆ ಆ, ಬಂದಿದ್ದೀವಿ. ಇದರಲ್ಲಿ ಫೈವ್ ಸ್ಟಾರ್ ಅನ್ನುವ ಒಂದು ಮೈಕ್ರೋ ಫೈನಾನ್ಸ್ ಕಂಪನಿ, ತುಮಕೂರಲ್ಲಿ ಅವರ ಆಫೀಸ್ ಇದೆ. ಆ, ಮಾರುತಿ ಅನ್ನುವ ವ್ಯಕ್ತಿ ಎರಡು ಸಾವಿರ ಹದಿನೆಂಟರಲ್ಲಿ ಒಂದು ಎರಡೂವರೆ ಲಕ್ಷ ಅವರಿಂದ ಸಾಲ ಇಸ್ಕೊಂಡಿದ್ದಾರೆ. ಸುಮಾರು twenty six percentage, twenty four percentage interest ರೇಟಲ್ಲಿ ಟೂ ತೌಸಂಡ್ ಏಯ್ಟೀನಲ್ಲಿ ತಗೊಂಡು, ಬಟ್ ಅವರು ಸತತವಾಗಿ ಏನು ಅವ್ರದ್ದು ಇಂಟ್ರೆಸ್ಟ್ ರೇಟು ಮತ್ತು ಟುವರ್ಡ್ಸ್ ಪ್ರಿನ್ಸಿಪಲ್ ಅದನ್ನು ಕಟ್ಕೊಂಡು ಬಂದಿದ್ದಾರೆ. ಆ, ಸುಮಾರು ನಾಲ್ಕೂವರೆ ಲಕ್ಷ ಅವರು ಕಟ್ಟಿದ್ದಾರೆ. ಮತ್ತು ಔಟ್ಸ್ಟ್ಯಾಂಡಿಂಗ್ ಅಮೌಂಟ್ ಒಂದು ಎಪ್ಪತ್ತೈದು ಸಾವಿರ ಇದೆ ಅಂತ ಹೇಳಿ ಫೈವ್ ಸ್ಟಾರ್ ಕಂಪನಿಯವರು, ಅವರು ಮ್ಯಾನೇಜರು ಮತ್ತು ಕಲೆಕ್ಷನ್ ಏಜೆಂಟ್ ಬಂದು ಅವ್ರ ಮನೆ ಹತ್ರ ಈ ಥರ ಈ- ಈ ಸ್ವತ್ತು ಫೈವ್ ಸ್ಟಾರ್ ಕಂಪನಿಗೆ ಸೇರಿದ್ದು ಅಂತ ಒಂದು ಬರೆದಿದ್ದಾರೆ. This is not correct. ಈಗ ಆ್ಯಸ್ ಪರ್ ನಮ್ಮದು ರೂಲ್ಸ್ ಪ್ರಕಾರ ಇದು ಸರಿಯಲ್ಲ. ಈ ಥರ ಮಾಡುವ ಘಟನೆಗಳು ನಾವು ಕಂಡು ಬಂದರೆ ಮುಂದಿನ ದಿನಗಳಲ್ಲಿ ನಾವು ಕಠಿಣವಾಗಿ ಕಠಿಣವಾಗಿ ನಾವು ಕ್ರಮ ತಗೊಳ್ತೀವಿ. ಮತ್ತು ಸುಯೋಮೋಟೋ ಪೊಲೀಸ್ ಅವರು ಕೂಡ ಕೇಸ್ ಬುಕ್ ಮಾಡ್ತಾರೆ. ಈಗ ರಾಜ್ಯ ಮಟ್ಟದಲ್ಲಿ ಕೂಡ ಇದು ಬಗ್ಗೆ ಚರ್ಚೆ ಆಗ್ತಾ ಇದೆ ಮತ್ತು ಆರ್ಡಿನೆನ್ಸ್ ಕೂಡ ಮಾಡಲಿಕ್ಕೆ ಎಲ್ಲ ಆ, ಪ್ರಯತ್ನಗಳು ಅಲ್ಲಿ ಆಗ್ತಾ ಇದೆ. ಬಟ್ ಜಿಲ್ಲಾ ಹಂತದಲ್ಲಿ ಆ, ನಾವು ಡಿ ಸಿ ಅವರು ಮತ್ತು ಎಸ್ ಪಿ, ನಾನು ಎಲ್ಲರೂ ಸೇರಿ ಏನು ಮಾಡಿದ್ವಿ, ನಿನ್ನೆ ಕೂಡ ಒಂದು ಸಭೆ ಮಾಡಿದ್ವಿ. ಎಲ್ಲ ಮೈಕ್ರೋ ಫಿನಾನ್ಸ್ ಕಂಪನಿಯವರು ಕರೆಸಿ ಅವರಿಗೆ ಹೇಳಿದ್ವಿ, ಏನು ಒಂದು ಮೈಂಡ್ಲೆಸ್ ಆಗಿ ಈ ಒಂದು ಲೋನನ್ನು ಕೊಡ್ತಾ ಇದ್ದೀರಾ, ಅವರಿಗೆ ರೀಪೇಯಿಂಗ್ ಕೆಪಾಸಿಟಿ ಇದೆ ಎಲ್ಲ ನೋಡ್ಕೊಂಡು ಕೊಡಬೇಕು. ಮತ್ತು ಜನರು ಕೂಡ ಎಲ್ಲ ಒಂದೇ ಕಂಪನಿಯಿಂದ ಎರಡು ಮೂರು ಸತಿ ಲೋನ್ ತಗೊಳ್ಳೋದು ಅದೆಲ್ಲ ಆಗಬಾರ್ದು ಅಂತ ನಾವು ಕೂಡ ಸ್ವಲ್ಪ ಹೆಚ್ಚಿನ ಸಂಖ್ಯೆಯಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮಗಳು ಗ್ರಾಮ ಪಂಚಾಯತ್ ಹಂತದಲ್ಲಿ ಕೂಡ ನಾವು ಮಾಡ್ತೀವಿ. ಬಟ್ ಈ ಥರ ಒಂದು ಅವರು ಟುವರ್ಡ್ಸ್ ಪ್ರಿನ್ಸಿಪಲ್ಲು ಮತ್ತು ಬಡ್ಡಿ ಎಲ್ಲನೂ ದುಡ್ಡು ಇಷ್ಟು ಸಾಕಷ್ಟು ಈಗ ಎರಡೂವರೆ ಲಕ್ಷ ತಗೊಂಡು ಈಗ ಆರು ವರ್ಷದಲ್ಲಿ ಅವ್ರು ನಾಲ್ಕೂವರೆ ಲಕ್ಷ ವಾಪಸ್ ಕಟ್ಟಿದ್ದಾರೆ ಆ ಕಂಪನಿಗೆ. ಇದ್ರೂ ಒಂದು ಎಪ್ಪತ್ತು ಸಾವಿರ ಏನೋ ಬಾಕಿ ಇದೆ ಅಂತ ಹೇಳಿ ಈ ಥರ ಎಲ್ಲ ಮಾಡಿದರೆ ಇದು ತಪ್ಪಾಗುತ್ತೆ. ಕಾನೂನು ಪ್ರಕಾರ ನಾವು ಕ್ರಮ ತಗೊಳ್ತೀವಿ. ಈಗ ಎಸ್ ಪಿ ಅವರು ಕೂಡ ಇಲ್ಲಿಯೇ ಇದ್ದಾರೆ, ಅವರು ಇದು ಬಗ್ಗೆ ಇಮಿಡಿಯೇಟ್ ಸುವಮೋಟೋ ಕೇಸ್ ತಗೊಳ್ಳಿ ಅಂತ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಸೊ ಈ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ನಮ್ಮ ಎಸ್ ಪಿ ಅವರು ಕೊಡ್ತಾರೆ.
ಹಾಂ ಮೇಡಮ್, ಹನುಮಂತಪುರದ ಘಟನೆ ಬಗ್ಗೆ ಮೇಡಮ್, ಹನುಮಂತಪುರದ ಘಟನೆ.
ಇದು ಇದು.
ಈ ಫೋಟೋ ನಿನ್ನೆ ಒಂದು ಕೆಲವು ದಿನದಿಂದ ಫೋಟೋ ವೈರಲ್ ಆಗಿದೆ ದಟ್ ಈ ಥರ ಸಾಲ ತೊಗೊಂಡಿದ್ದಾರೆ, ಸಾಲ ಕಟ್ಟದೆ ಇದು ಮನೆ ಇದು ಇದೆಲ್ಲ ಬಿಡಲಾಗದ ಬಿಡಲ್ಲ ಅಂತ. ಸೊ ಇಮಿಡಿಯೇಟಾಗಿ ನಾವು ಒಂದು ಎಫ್ ಐ ಆರ್ ತೊಗೊಳ್ತೀವಿ ತೊಗೊಳ್ತಾ ಇದ್ದೀವಿ. ಸೊ ಯಾರು ಇದಕ್ಕೆ ಕಾರಣವಾಗಿದ್ದಾರೆ ಅವ್ರ ಮೇಲೆ ನಾವು ಲೀಗಲ್ ಆ್ಯಕ್ಷನ್ ತೊಗೊಳ್ತೀವಿ.
ಯಾ
ಬೇರೆ ಬೇರೆ ಕಡೆ ಇದೇ ರೀತಿ ಮಾಡಿದ್ದಾರೆ ಅಂತ ಮಾಹಿತಿ ಇದೆ ಸರ್. ಬೇರೆ ಕಡೆ ಎಲ್ಲ ಮಾಡಿದ್ದಾರೆ, ಬಟ್ ನೋಟಿಸ್.
ಸೊ ಎಲ್ಲೆಲ್ಲಿ ಆಗುತ್ತೆ, ಎಲ್ಲೆಲ್ಲಿ R B I guidelines violate ಮಾಡ್ತಾರೆ ಅಲ್ಲೆಲ್ಲ ಅವ್ರ ಮೇಲೆ ನಾವು ಇಮ್ ಖುದ್ದು ಕಂಪ್ಲೇಂಟ್ ತೊಗೊಂಡು ಎಫ್ ಐ ಆರ್ ರಿಜಿಸ್ಟರ್ ಮಾಡಿ ಅವ್ರ ಮೇಲೆ ಶಿಸ್ತು ಕ್ರಮ ತೊಗೊಳ್ತೀವಿ.
ಯಾವುದೇ
ಡಿ ಸಿ ಮೇಡಮ್ ಅವರು ಸಭೆ ತಗೊಂಡ್ರು ಈ ಥರ ಮುಂದುವರೆದ್ರೆ ಯಾವ ಮುಂದಿನ ಕ್ರಮಗಳು ಏನು ಸರ್ ಸರ್?
ಇದು ನಾವು ಸೊ ಮೇಡಮ್ಮು ನಾವು ಸಭೆ ತೊಗೊಳ್ಳೋಕೆ ಮುಂಚೆನೇ ಇವು ಬರೆದಿರೋ ಥರ ಕಂಡು ಬರ್ತಾ ಇದೆ.
ಹೌದು
ಸೊ ಆಗಿರೋದ್ರಿಂದ ಇಮಿಡಿಯೇಟ್ಲಿ ನಾವು ಏನು ಮೀಟಿಂಗಲ್ಲಿ ಡೆಸಿಷನ್ ತೊಗೊಳ್ಳಲಾಗಿದೆ, ಆ ಡೆಸಿಷನ್ಸ್ ಪ್ರಕಾರ ಎಮ್ ಎಫ್ ಐ ಆರ್ಸ್ ಮಾಡಿ ಅವ್ರ ಮೇಲೆ ಕ್ರಮ ತೊಗೊಳ್ತೀವಿ.
ಯಾವುದೇ ನೋಟಿಸ್ಗಳನ್ನ ಜಾರಿ ಮಾಡ್ದೇ ಇವ್ರು ಏಕಾಏಕಿ ಈ ರೀತಿ ಮಾಡ್ತಿರೋದು ಎಷ್ಟು ಮಟ್ಟಿಗೆ ಸರಿ ಅಂತ ಸರ್ ಬ್ಯಾಂಕ್ ಅವರು?
ಅದು ಇನ್ವೆಸ್ಟಿಗೇಷನ್ ಮಾಡ್ತೀವಿ. ಸೊ ಇನ್ವೆಸ್ಟಿಗೇಷನಲ್ಲಿ ಯಾವುದ್ಯಾವುದು ಏನು ಆರ್ ಬಿ ಐ ಗೈಡ್ಲೈನ್ಸ್ ಫ್ಲಾ ಇವರು ಫಾಲೋ ಮಾಡದೆ ಮಾಡ್ತಾರೆ ಅದರೆಲ್ಲನೂ ನಾವು ತೊಗೊಳ್ತೀವಿ. ಆ್ಯಂಡ್ ಆರ್ ಬಿ ಐಗೂ ಸಹ ನಾವು ಒಂದು ಲೆ ಪತ್ರ ಬರ್ತೀವಿ ದಟ್ ಇವರು R B I guidelines follow ಮಾಡಿಲ್ಲ, ಅದಕ್ಕೆ ಇವ್ರ ಮೇಲೆ ಶಿಸ್ತು ಕ್ರಮ ತೊಗೊಳ್ಳಿ ಅಂತ ಅವ್ರ ಲೈಸೆನ್ಸ್ ಕ್ಯಾನ್ಸಲೇಷನ್ಗೋಸ್ಕರ ಬರಿತೀವಿ.
ಹ್ಞೂ
ಅಳಲ್ಸಂದ್ರ ಘಟನೆ ಸರ್, ಮೊನ್ನೆ ಅಳಲ್ಸಂದ್ರದ್ದು
ಅಲ್ಲ ಅಲ್ಲ ಸರ್, ಅಲ್ಲ
ಸೊ
ಸೂಸೈಡ್ ಮಾಡ್ಕೊಳೋದು ಹನ್ನೊಂದು ಬರೋ.
ಹನುಮಂತಪುರದ ಸರ್.
ಹನುಮಂತಪುರದಲ್ಲಿ ಒಬ್ಬ ಲೇಡಿ ಬಿ ಪಿ ಮಾತ್ರೆಗಳು ನುಂಗು ಸೂಸೈಡ್ ಅಟೆಂಪ್ಟ್ ಮಾಡಿದ್ರೆ ಅಂತ ಮಾಹಿತಿ ಬಂದಿದೆ. ಈಗ ಈಗಾಗಲೇ ನಾವು ಸ್ಪಾಟ್ ವಿಸಿಟ್ ಮಾಡಿದ್ವಿ. ಸೊ ಅವರು ಈ ಗ್ರಾಮೀಣ ಒಕ್ಕೂಟ ಮೈಕ್ರೋ ಫೈನಾನ್ಸಿಂದ ಒಂದು ತೊಗೊಂಡಿದ್ದಾರೆ ಅಂತ ಮಾಹಿತಿ ಬಂತು. ಈಗಾಗಲೇ ನಾವು ಎಫ್ ಐ ಆರ್ ರಿಜಿಸ್ಟರ್ ಮಾಡಿದ್ವಿ. ಅದರಲ್ಲಿ ಈ ಎಂಟು ಜನ ಸೇರಿ ಒಂದು ಸೆಲ್ಫ್ ಹೆಲ್ಪ್ ಗ್ರೂಪ್ ಫಾರ್ಮ್ ಆಗಿ ಅದರಲ್ಲಿ ಮೂ ಇವರು ಲೇಡಿ ಒಂದು ಎರಡು ಲಕ್ಷ ತೊಗೊಂಡ್ರು, ಯಾರು ಸೂಸೈಡ್ ಮಾಡಿದರೆ ಅವ್ರ ಜೊತೆಗೆ ಬೇರೆಯವ್ರ ಹೆಸರಲ್ಲಿನೂ ಇವರು ಇನ್ನೊಂದು ಒಂದೂವರೆ ಲಕ್ಷ ತೊಗೊಂಡಿದ್ದಾರೆ. ಸೊ ಈ ಎಲ್ಲ ಸಾಲ ಅವ್ರಿಗೆ ಕೇಳೋದಕ್ಕೆ ಹೋಗಾಗ ಆ ವಿಚಾರಕ್ಕೆ ಅವರು ಸೂಸೈಡ್ ಮಾಡ್ಕೊಂಡಿರೋಂಥ ಮಾಹಿತಿ ಬಂದಿದೆ.
ತೀರಿಸ್ಲಿಕ್ಕೆ.
ಇಮಿಡಿಯೇಟ್ ಅಟೆಂಪ್ಟ್ ಮಾಡಿದ್ರಂತ ಮಾಹಿತಿ ಬಂದಿದೆ. ಇಮಿಡಿಯೇಟಾಗಿ ಎಫ್ ಐ ಆರ್ ಮಾಡಿ ಅವರು ಅವ್ರನ್ನು ಪೊಲೀಸ್ ಸ್ಟೇಷನ್ಗೆ ಕರೆದು ಅರೆಸ್ಟ್ ಮಾಡಲಾಗಿದೆ.
ಇವರಿಬ್ರು ಇವರಿಬ್ರು ಸಾಲ ತಗೊಂಡು, ಏ ಬಾರಪ್ಪ, ಮಗ ಮೇಡಮ್, ಟೈಲರ್ ಕೆಲಸ ಮಾಡ್ಕೊಂಡು ಅವರು.
ಮನೆಯಲ್ಲಿ ಎಷ್ಟು ಜನ ಇದ್ದಾರೆ? ಆ ಮಗ. ಏನಕ್ಕೆ ಅಪ್ಪ ಲೋನ್ ತಗೊಂಡ್ರು ನಿಮ್ಮಮ್ಮ?
ಮೇಡಮ್, ಅದು ಮುಂಚೆ ಅದು ಅಂಗಡಿ ಹೋಟ್ಲುಗಳು ಇದು ಮಾಡಬೇಕು ಅಂತ ತಗೊಂಡಿದ್ದು. ಅದು ಹೋಟ್ಲು ಏನೋ ಲಾಸ್ ಆಯಿತು ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ಹೋಟ್ಲಲ್ಲಿ ಲಾಸ್ ಆಗೋವರೆಗೂ ಕರೆಕ್ಟಾಗಿ ಕಟ್ಕೊಂಡು ಹೋದ್ರು. ಹೋಟ್ಲಲ್ಲಿ ಲಾಸ್ ಆಗಿದ್ದಕ್ಕೆ ಮೂರು ತಿಂಗಳು ಒಂದು ಎರಡು ವಾರ ಒಂದು ದಿವಸ ಮೂರು ದಿವಸ ಲೇಟಾಗಿ ಕಟ್ಟೋರು. ಈಗ ಮೊನ್ನೆ ಇದಕ್ಕೂ ಹೋದ ತಿಂಗ್ಳು ಮುಂಚೆನೋ ಎಂಟನೇ ತಾ ಎಂಟು ಗಂಟೆಗೇನೋ ಬಂದು ಬಡ್ಡಿ ಐವತ್ತು ನಮಗೆ ಗೊತ್ತಿಲ್ಲ.
ಬಡ್ಡಿ ಎಷ್ಟು? ಬಡ್ಡಿ ಪರ್ಸೆಂಟೇಜ್ ಗೊತ್ತಿಲ್ಲ ನಿಮಗೆ?
ಟ್ವೆಂಟಿ
ಟ್ವೆಂಟಿ ಟು ಪರ್ಸೆಂಟ್. ಹ್ಞೂ ನೀವುಗಳು ತಗೊಂಡಿದ್ದೀರಮ್ಮ?
ನಮ್ಮ ಹೆಸ್ರಲ್ಲಿ ಅವ್ರು ತೊಗೊಂಡಿದ್ದಾರೆ ಮೇಡಮ್.
ಓ,
ಇವ್ರು ಕೊಡಿಸಿರೋದು.
ಇವ್ರು ಎಂಟು ಜನ ಟೀಮ್ ಇದೆ ಮೇಡಮ್. ಎಂಟು ಜನ ಟೀಮ್ನಲ್ಲಿ ಐದು ಜನ ಅವ್ರವ್ರು ತೊಗೊಂಡಿದ್ದಾರೆ. ಇವ್ರು ಮೂರು ಜನದಲ್ಲಿ ಆಕೆ ಇವರಿಬ್ಬರ ಹೆಸರು
ಇವ್ರ ಹೆಸ್ರ ಮೇಲೆ ಎತ್ತಿ ಅವ್ರಿಗೆ ಕೊಟ್ಟಿರೋದು.
ನಮ್ಮಿಬ್ಬರಲ್ಲಿ ಹೆಸ್ರಲ್ಲಿ ಎತ್ಕೊಂಡು ಅವ್ರಿಗೆ ತೊಗೊಂಡಿದ್ದಾರೆ.
ಕೊಟ್ಟಿರೋದು.
ಏನಕ್ಕೆ ಕೊಟ್ರು?
ಮೇಡಮ್, ಕಷ್ಟ ಇದೆ ಅಂತ ಅಂದ್ಬಿಟ್ಟು ಕೇಳಿ ತಗೊಂಡಿದ್ದಾರೆ.
ಏನೋ ಹಿಂಗೆ ಕಷ್ಟ ಐತೆ ಅಂತ.
ಮನೆ ಹತ್ರ ಬಂದ್ಬಿಟ್ಟು ಇದು ಮಾಡೋಕ್ಕೆ ಬೇಕು, ಕಷ್ಟ ಇದೆ ಅಂತ ಕೊಟ್ಟು ಸೂಸೈಡ್ ಅಟೆಂಪ್ಟ್ ಮಾಡ್ಕೋತೀವಿ ಅಂತೆಲ್ಲ ಇದು ಮಾಡಿದ್ರು. ಕಷ್ಟದಲ್ಲಿದ್ದಾರಲ್ಲ ಅಂತ ನಾವು ಕೊಡ್ಸಿದ್ದು.
ಏನು ಕೊಡ್ಸಿದ್ರು? ಬರೀ ಸೈನ್ ಹಾಕಿದ್ರು, ಆಧಾರ್ ಕಾರ್ಡ್ ಕೊಟ್ಟು.
ಹಾಂ, ಡಾಕ್ಯುಮೆಂಟ್ಸ್ ಹಾಂ. ನಿಮಗೆ ನಮ್ಮ ಮನೆಯವ್ರ ಹತ್ರನೇ ತಗೊಂಡಿದ್ದು.
ಇವ್ ಇವ್ ಆಕೆ ಟೂ ಲ್ಯಾಕ್ಸ್ ಮೇಡಮ್.
ಹ್ಞೂ, ಇವರಿಬ್ರು.
ಇವ್ರದ್ದು ಫಾರ್ಟಿ ಫೋರ್ ತೌ ಇವ್ರದ್ದು forty forty four thousand madam. ಅವ್ರದ್ದು one lakh ten thousand.
Five star ಫೈನಾನ್ಸಲ್ಲಿ ನಮ್ಮ ತಾಯಿಯವರು ಎರಡೂವರೆ ಲಕ್ಷ ಮನೆ ಅಡಮಾನ ಇಟ್ಟಿದ್ದರು. ಇದು ನಮ್ಮ ತಾಯಿಯವರು ಇದು ಕಟ್ಕೊಂಡು ಹೋಗ್ತಾಯಿದ್ರು. ಅವರು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇದು ಕ್ಯಾನ್ಸರಿಂದ ಸಾವಾಗಿದ್ದರು. ಅದ ನಂತರ ನಾವೇ ಊರಲ್ಲಿದ್ದು ಕೂಲಿ ನಾಲಿ ಮಾಡಿ ಕಟ್ತಾಯಿದ್ವಿ. ಏಕಾಏಕಿ ಒಂದು ಸ್ವಲ್ಪ ಮನೆಗೆ ನನ್ನ ಮಗಳು ಹ್ಯಾಂಡಿಕ್ಯಾಪು, ನಮ್ಮ ಅಕ್ಕ ಹ್ಯಾಂಡಿಕ್ಯಾಪು, ನಾವು ಒಬ್ಬನೇ ದುಡಿತಾ ಇದ್ದಿದ್ದು. ಈ ಒಂದು ಮನೇಲಿ ಪ್ರಾಬ್ಲಮ್ ಆಗಿದ್ದರಿಂದ ಒಂದು ಎರಡು ತಿಂಗಳು ನಿಲ್ಲಿಸಿದ್ವಿ. ಹಂಗೂ ಕಟ್ಟಿದ್ವಿ. ಮೊನ್ನೆನೂ ಸಹ ಕಟ್ಟಿ ಬ ಎಲ್ಲ ರಿಕ್ವೆಸ್ಟ್ ಮಾಡಿದ್ರು ಅವರು ಏಕಾಏಕಿ ಬಂದು ಸಿ ಮನೆ ಬೀಗ ಇದು ಇದು ಮಾಡಿ ಬಾಯಿಗೆ ಬಂದಂಗೆ ಬೈದು ನಾನು ನಮ್ಮ ಫ್ಯಾಮಿಲಿ ಎಲ್ಲ ಊರು ಬಿಡೋಂಗೆ ಮಾಡಿದರು.
ಹ್ಞೂ, ಹೇಳಿ.
ಈಗ ತೊಂದರೆ ಆಗಿದ್ದರಿಂದ ನಮ್ಮನ್ನು ಬೆಂಗಳೂರಿಂದ ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾಧಿಕಾರಿಗಳು, ನಮ್ಮ ಸಾಹೇಬರಾದ ಪರಮೇಶ್ವರ್ ಸಾಹೇಬರು ಸಹ ಮುಂದೆ ನಿಂತು ನಮ್ಮನ್ನು ನಿನ್ನೆ ಬರಮಾಡಿಕೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ತಂದು ನಿನ್ನೆ ಮಧ್ಯಾಹ್ನ ನಾಲ್ಕು ಗಂಟೆಗೆ ಸುಮಾರಿಗೆ ಚೇತನ್ ಸಾಹೇಬ್ರಿಗೆ ಮಾಹಿತಿ ಕೊಟ್ಟಿದ್ದರು.
ಹ್ಞೂ
ಅವರು ಬಂದು ನಿನ್ನೆ ಕರ್ಕೊಂಬಂದು ನಮ್ಮನ್ನು ಮನೆ ಬೀಗ ತೆಗೆಸಿ ಬಣ್ಣ ಹೊಡೆಸಿ ಎಲ್ಲ ಒಳಗಡೆ ಬಿಟ್ಟು ಹೋಗಿದ್ದಾರೆ.
ಹ್ಞೂ ಹ್ಞೂ ಒಳ್ಳೆಯದಾಗಲಿ. ಸರಿ.
ಎಲ್ಲ ಇದಾಕಿ ಮತ್ತು ನಮ್ಮ ಜಿಲ್ಲಾಧಿಕಾರಿಗಳು ಮೇಡಮು, ಎಸ್ ಪಿ ಸಾಹೇಬರು, ಸರ್ಕಲ್ ಇನ್ಸ್ಪೆಕ್ಟರ್ ಅನಿಲ್ ಕುಮಾರ್ ಸಾಹೇಬರು, ಎಸ್ ಎಲ್ಲ ಸಹ ಬಂದು ನಮಗೆ ಹೆಲ್ಪ್ ಮಾಡಿದ್ದಾರೆ. ಈಗ ಸಾಹೇಬರು ಬರ್ತಾ ಇದ್ದಾರೆ. ಅದಕ್ಕೆ ಅವರಿಗೆ ಧನ್ಯವಾದ ಹೇಳೋಕ್ಕೆ ಕಾಯ್ತಾ ಇದ್ದೀವಿ sir.
Okay, thank you.